ಯಾರು ಇಲ್ಲ ಹಂಗಾರೆ ನಿಮ್ಗೆ?
ಯಾರು ಇಲ್ಲವಪ್ಪ.
ಮತ್ತೆ ಇಷ್ಟು ದಿನ ಎಲ್ಲಿ ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲಿ ಇಲ್ಲಿ ಭಿಕ್ಷೆ ಮಾಡೋದು, ಭಿಕ್ಷೆ ಮಾಡೋದು.
ಭಿಕ್ಷೆ ಬೇಡದು, ಮಲ್ಕೊಳಕ್ಕೆ?
ಮನೆ ಕಳಕಲ್ಲೆಲ್ಲ ಪಡ್ಸಾಲೆ, ಅಲ್ಲಿ ಇಲ್ಲಿ ಪಡ್ಸಾಲೆ ಮೇಲೆ ಮನೆ ಕಳ.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಆ, ಸುಮಾರು ವರ್ಷಗಳಿಂದ ಆ, ಬೀದಿಯಲ್ಲಿ, ಬಸ್ ಸ್ಟಾಪ್ಗಳಲ್ಲಿ, ಅಂಗಡಿ ಮುಂದಗಡೆ ಮಲ್ಕೊಳ್ತಾ ಇದಾರಂತೆ ಇವರು. ಸೊ ಇವರು ಯಾಕೆ ಅಲ್ಲಿ ಮಲಗ್ತಾ ಇದಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಊರು ಕೇಳಿದಾಗ ಹೇಳ್ತಾರೆ ಮಂಚಿನ ಬೇಲೆ ಅಂತ. ತಾತ ನಮಸ್ಕಾರ, ಯಾವ ಊರು?
ನಮಸ್ತೆಪ್ಪ. ಮೆಣಸಿನ ಬೆಲೆ.
ಮಂಚಿನ ಬೆಲೆನಾ? ಮಕ್ಳೆಲ್ಲ ಎಲ್ಲಿದ್ದಾರೆ?
ಅಯ್ಯೋ, ಎಲ್ಲೆಲ್ಲವರು ಮಕ್ಕಳು ನಮ್ಮ ಹತ್ರ ಇಲ್ಲ, ಊರಲ್ಲಿಲ್ಲ, ಅದು ಎಲ್ಲೆಲ್ಲವರಪ್ಪ.
ಮತ್ ಮತ್ತೆ ಇನ್ನೆಲ್ಲವ್ರೆ? ಹೆಂಡ್ತಿ ಎಲ್ಲವ್ರೆ?
ಜಯಂತಿ ಎಲ್ಲ ಒಂದು ಅವರೆಲ್ಲ ಮಕ್ಕಳ ಮರಿ ಎಲ್ಲ ಕರ್ಕೊಂಡು ಹೋದ್ರು.
ಅಣ್ಣ ತಮ್ಮ?
ಅಂತಂದಿರವ್ರೆ.
ಹಾ
ಏನು ಅವರು, ಒಬ್ಬ ಡ್ರೈವರು, ಗೌರ್ಮೆಂಟ್ ಡ್ರೈವರು, ಇನ್ನೊಬ್ಬ ವಾಚ್ಮೀನು, ಜಾಮೂನ್ ತಬು.
ಹಾ ಹಾ ಹಾ
ಅವನ್ಗೆ ಇದು ಸತ್ತ ಮುಟ್ಬಿಟ್ಟದೆ, ಈ ಸ್ವಲ್ಪ ಕಾಲಾಗದೆ.
ಹಾ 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 ಇರು.
ಹಾಂ,
ಯಾರು ಇಲ್ಲ ಹಂಗಾರೆ ನಿಮ್ಗೆ?
ಯಾರು ಇಲ್ಲವಪ್ಪ.
ಮತ್ತೆ ಇಷ್ಟು ದಿನ ಎಲ್ಲಿ ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲಿ ಇಲ್ಲಿ ಭಿಕ್ಷೆ ಮಾಡೋದು, ಭಿಕ್ಷೆ ಮಾಡೋದು.
ಭಿಕ್ಷೆ ಬೇಡದು, ಮಲ್ಕೊಳಕ್ಕೆ?
ಮನೆ ಕಳಕಲ್ಲೆಲ್ಲ ಪಡ್ಸಾಲೆ, ಅಲ್ಲಿ ಇಲ್ಲಿ ಪಡ್ಸಾಲೆ ಮೇಲೆ ಮನೆ ಕಳ.
ಹಾ, ಕಷ್ಟ ಆಗಲ್ವಾ?
ಕಷ್ಟ ಅಂದ್ರೆ ಏನು ಮಾಡೋಣ?
ಹ?
ಕಷ್ಟ ಅಂದ್ರೆ ಏನು ಮಾಡೋಣ?
ಯಾರು ಸಂಬಂಧಿಕರು ಯಾರು ಕರೆಯಲ್ಲ
ಕಷ್ಟ ಆಯ್ತು. ಅಯ್ಯೋ, ಸಂಬಂಧಿಕರು ಕರೆದಿಕ್ಕಂಗಿದ್ದಿದ್ರೆ ನಾನು ಯಾಕೆ ಈಚೆಗೆ ಬರ್ಬೇಕಾಯ್ತು?
ಅಲ್ಲ ಪಾಪ ರೋಡ್ ರೋಡಲ್ಲಿ ತಿರುಗ್ತಾ ಇದೆಯಲ್ಲ ತಾತ, ಈ ವಯಸ್ಸಲ್ಲಿ, ಈ ಚಳಿಲಿ.
ಹ್ಞೂ, ಹೌದು.
ಹ, ಈಗ ನಮ್ದು ಆಶ್ರಮ ಇದು. ಸ್ನೇಹಿತರೆ, ಒಂದ್ ವಿಷಯ ನಾನು ನಿಮ್ಗೆ ಹೇಳ್ಬೇಕು. ಇವ್ರ ಹೆಸರು ಬಂದ್ಬಿಟ್ಟು ರಕ್ಷಿತಾ ಆರ್ ಅಂತ. ಪಾಪ ಅವರು ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಟ್ಟಿಲ್ಲ. ಈ ವ್ಯಕ್ತಿನ ನೋಡಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಿರೋದನ್ನ ಗಮನಿಸಿ ಆ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಜನಸ್ನೇಹಿ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಲೆಟರ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವ್ರು ಹೇಳ್ತಿರೋದು ನಿಜಾನೂ ಇರ್ಬೋದು, ಸುಳ್ಳು ಇರ್ಬೋದು, ನಂಗೆ ಗೊತ್ತಿಲ್ಲ. ಅವ್ರ ವಾರಸುದಾರರು, ಅವರ ಸಂಬಂಧಿಕರು ಯಾರಾದ್ರೂ ಇದ್ರೆ ಬಂದ್ ಕರ್ಕೊಂಡೋಗ್ಲಿ ಅಂತ. ನೋಡಿ, ಕಂಪ್ಲೀಟ್ ವಯಸ್ಸಾಗ್ಬಿಟ್ಟಿದೆ. ನೀವು ನೋಡ್ತಾ ಇದೀರಾ, ಶೇಕ್ ಆಗ್ತಿದ್ದಾರೆ. ಅಂದ್ರೆ ತುಂಬಾ ಚಳಿ ಇರೋದ್ರಿಂದ ಈ ಮಳೆ ಅಂದ್ರೆ ಈ ಚಳಿಲಿ ಸ್ವೆಟರ್ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಂತದ್ರಲ್ಲಿ ಇವ್ರು ಬಸ್ ಸ್ಟಾಪ್ಗಳಲ್ಲಿ ಅಲ್ಲಿ ಇಲ್ಲಿ ಅಂಗಡಿಗಳ ಹತ್ರ ಮಲಗ್ತಾ ಇದ್ರಂತೆ. ತಾತ, ಈಗ ನಮ್ಮ ಆಶ್ರಮದಲ್ಲಿ ಇರ್ತೀರಾ?
ಹಾಂ, ಇರ್ತೀನಿ ಸ್ವಾಮಿ.
ಇಲ್ಲಿ ಎಣ್ಣೆ ಗಿಣ್ಣೆ ಕೊಡಲ್ಲ
ಇಲ್ಲ, ನಮಗೇನು ಬೇಡ.
ಯಾಕೆ?
ಎಣ್ಣೆ ಎಣ್ಣೆ ಗಿಣ್ಣೆ ಯಾವತ್ತೂ ಅಪರೂಪ. ನಾನು ನೆರವಿಗಿರ್ವೆ ಆದರೆ ಅವಾಗ ಒಂದು ಊಟ ಮಾಡೀನಿ.
ಹಾ ಹಾ ಊಟ ಊಟ ಈಗ ಇಲ್ಲಿ ಊಟ ಮಾತ್ರ ಇರ್ತದೆ, ಮಲ್ಕೊಳಕ್ ಒಂಚೂರು ಜಾಗ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಂಡ್ ಇರ್ಬೇಕು.
ಹಾಂ, ಹೌದು, ಆಯ್ತು ಆಯ್ತು.
ಅವರು ರಕ್ಷಿತಾ ಅಂತ ಕರ್ಕೊಂಬಂದ್ರಲ್ಲ, ಸರಿ ಅಕ್ಷತಾ ಅಂತ ಕರ್ಕೊಂಬಂದ್ರಲ್ಲ, ಅವ್ರಿಗೇನ್ ಹೇಳ್ತೀರಾ?
ಹ್ಞೂ ಹ್ಞೂ ಅವ್ರಿಗೆ ಆ ಭಗವಂತ ಅವ್ರಿಗೆ ಒಳ್ಳೇದಾಗಲಿ, ನಾನು ಅದೇ ಬಿಡೋದು.
ಹ್ಮ್ ಮಳ ಈಗ ನನ್ಗೊಂದ್ ಪ್ರಶ್ನೆ ತಾತ, ರೋಡಲ್ಲಿ ಮಲ್ಕತ್ತಾ ಇದ್ರಲ್ಲ, ಕಷ್ಟ ಆಗಲ್ವಾ ರೋಡಲ್ಲಿ ಮಲ್ಗಕ್ಕೆ?
ಹ್ಞೂ ಅಯ್ಯೋ ಸ್ವಾಮಿ, ರೋಡಲ್ಲಿ ಮಲಗಿದ್ರೆ ಕಷ್ಟ ಅಂದ್ರೆ ಏನು ಮಾಡೋಣ? ನಾನು ತಂದಿರೋದದು
ಹ್ಮ್ ಅಂದ್ರೆ ನಾವು ಪಡ್ಕೊಂಡ್ ಬಂದಿರೋದು ಅಂತ, ನಾವು ಪಡ್ಕೊಂಡ್ ಬಂದಿರೋದು ನಾವು ಅನುಭವಿಸ್ಬೇಕು, ಹಾ ಅಲ್ವಾ?
ಅಂತ ಅನುಭವಿಸ್ಬೇಕು. ನಿಜ.
ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವ್ಯಕ್ತಿ ಪರಿಸ್ಥಿತಿ, ರಸ್ತೆಯಲ್ಲಿ ಮಲಗ್ತಾ ಇದ್ರು, ಅನಾಥವಾಗಿದ್ರು, ಆ ಯಾರೂ ಇಲ್ಲ ಅಂತೇಳಿ ಪ್ರತಿದಿನ ಭಿಕ್ಷಾಟನೆ ಮಾಡಿ ಪ್ರತಿದಿನ ಭಿಕ್ಷಾಟನೆ ಮಾಡಿ ತನ್ನ ಹೊಟ್ಟೆನ ತುಂಬಿಸ್ಕೊಳ್ತಾ ಇದ್ರಂತೆ. ಇವಾಗ ಆ ಒಬ್ರು ಆ ಸಹಾಯ ಮಾಡಿದ್ದಕ್ಕೆ ಇವತ್ತು ಜನಸ್ನೇಹಿ ಆಶ್ರಮದ ಬಾಗಿಲಿಗೆ ಬಂದಿದ್ದಾರೆ. ಸೊ ಇಲ್ಲಿಗೆ ಬಂದಿರೋರ್ನ ಯಾವತ್ತೂ ಆಚೆ ಕಳ್ಸೋ ಮಾತೇ ಇಲ್ಲ. ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ, ಮನ್ಗೋದಕ್ ಜಾಗ. ಸೊ ಬನ್ನಿ ನಮ್ಮ ಆಶ್ರಮಕ್ಕೆ ಹೋಗೋಣ, ಬನ್ನಿ ಬನ್ನಿ. ನಡಿಯಕ್ ಆಗಲ್ಲ,
ಹಾಂ.
ಹಂಗೆ ಕಂಟಿನ್ಯೂಟಿ ಹೋಗ್ಬಿಡೋಣ ತಾತ.
ಆಯ್ತಾ ಸ್ವಾಮಿ ಊಟ?
ಆಯ್ತು ಅಮ್ಮ, ನಿಮ್ದಾಯ್ತಾ?
ಇಲ್ಲ ಇಲ್ಲ, ಬನ್ನಿ. ಹುಡುಗರು ಹುಷಾರಿರ್ಲಿಲ್ಲ, ಆಸ್ಪತ್ರೆ ತಕೊಂಡು ಅಲ್ಲಿ ಬಾರಕತೆ ಸೊಸೈಟಿ ಹತ್ರ.
ಹಾ ಹ್ಮ್ ಹ್ಮ್ ಪಾಪ ತಾತನ್ಗೆ ಕಂಪ್ಲೀಟ್ ಆಗಿ ನಡೆಯೋದಕ್ಕೂ ಸಾಧ್ಯ ಇಲ್ಲ, ತುಂಬಾ ಕಷ್ಟ.
ಹಾಂ, ಎಲ್ಲಿ ಯಾವ ಊರವರು?
ಬನ್ನಿ ಬನ್ನಿ. ಸೊ ಎಲ್ರು ಕೂಡ ಪ್ರಸಾದ ಮಾಡ್ತಾ ಇದಾರೆ, ಹೋಗೋಣ ಅಲ್ಲಿಗೆ. ಹಂಗೆ ಬನ್ನಿ ಬನ್ನಿ. ಸೊ ಎಲ್ಲ ಹಂಗೆ ಕಂಟಿನ್ಯೂಟಿ ಬರ್ತಾ ಇದ್ದೀರಾ. ಸೊ ನಮ್ಮ ಆಶ್ರಮದೊಳಗಡೆ ಪ್ರಸಾದ ಮಾಡುವಂತ ಸಂದರ್ಭದಲ್ಲಿ ಇವ್ರು ಬಂದಿದ್ದಾರೆ. ಇವಾಗ ಇನ್ನೂ ಪ್ರಸಾದ ಕೊಟ್ಟಿಲ್ಲ. ಸೊ ಬನ್ನಿ ಎಲ್ಲ ಒಂದ್ಸತಿ ಎಲ್ಲ ಕುತ್ಕೋತೀರಾ? ಎಲ್ಲ ಆಯ್ ಮಾಡ್ಬಿಡಿ ಜೋರಾಗಿ. ಎಲ್ಲೂ ಒಬ್ರು ಕೈ ಮೇಲೆ ಬಂದಿಲ್ಲ. ಕುತ್ಕೋತ. ಹಾ.